1 300 ವರ್ಷಗಳ ಹಿಂದಿನ ಪ್ರಪಂಚವನ್ನು ಊಹಿಸಿ, ಪ್ರಾಚೀನ ಸಾಮ್ರಾಜ್ಯಗಳು, ಅಂತ್ಯವಿಲ್ಲದ ಮರುಭೂಮಿಗಳು ಮತ್ತು ಎತ್ತರದ ಪರ್ವತಗಳ ಜಗತ್ತು. ಈ ಜಗತ್ತಿನಲ್ಲಿ ಒಬ್ಬ ಮನುಷ್ಯ ಸಾವಿರಾರು ಮೈಲುಗಳನ್ನು ಕ್ರಮಿಸಿ, ಅಪಾಯಗಳನ್ನು ಮತ್ತು ಕಷ್ಟಗಳನ್ನು ಎದುರಿಸಿ ಒಂದು ವಿಷಯವನ್ನು ಹುಡುಕುತ್ತಾ ಪ್ರಯಾಣವನ್ನು ಪ್ರಾರಂಭಿಸುತ್ತಾನೆ, ಅದು ಸತ್ಯ. ಜ್ಞಾನಕ್ಕಾಗಿ ತನ್ನ ಪ್ರಾಣವನ್ನೇಕೆ ಪಣಕ್ಕಿಡಬೇಕು? ಯುವಾನ್ ಚುವಾಂಗ್ ತನ್ನ ಪ್ರಯಾಣದಲ್ಲಿ ಏನು ಕಂಡುಹಿಡಿದನು? ಅವರ ಸಂಶೋಧನೆಗಳು ಇತಿಹಾಸದಲ್ಲಿ ಎರಡು ಶ್ರೇಷ್ಠ ನಾಗರಿಕತೆಗಳಾದ ಭಾರತ ಮತ್ತು ಚೀನಾವನ್ನು ಹೇಗೆ ರೂಪಿಸಿದವು?
ಯುವ ಸನ್ಯಾಸಿಯ ಕರೆ. ಕ್ರಿಸ್ತಶಕ 602, ಹೆನಾನ್ ಪ್ರಾಂತ್ಯ, ಚೀನಾ.
ಯುವಾನ್ ಜುವಾಂಗ್ 602 ನಲ್ಲಿ ಚೀನಾದ ಟ್ಯಾಂಗ್ ರಾಜವಂಶದ ಸುವರ್ಣ ಯುಗದಲ್ಲಿ ಜನಿಸಿದರು. ಅವರ ಆರಂಭಿಕ ಜೀವನವು ಬೌದ್ಧ ಬೋಧನೆಗಳಿಂದ ರೂಪುಗೊಂಡಿತು ಮತ್ತು 13ನೇ ವಯಸ್ಸಿನಲ್ಲಿ ಅವರು ಮಠವನ್ನು ಪ್ರವೇಶಿಸಿದರು, ವೇದಗಳನ್ನು ಕರಗತ ಮಾಡಿಕೊಳ್ಳಲು ತಮ್ಮನ್ನು ತೊಡಗಿಸಿಕೊಂಡರು. ಆದರೆ ಏನೋ ಅವನನ್ನು ಕಾಡಿತು. ಅವರು ಚೀನಾದಲ್ಲಿ ಅಧ್ಯಯನ ಮಾಡಿದ ಬೌದ್ಧ ಗ್ರಂಥಗಳು ಅಪೂರ್ಣ ಮತ್ತು ವಿರೋಧಾತ್ಮಕವಾಗಿವೆ. ಅವರು ಹೆಚ್ಚು ಅಧ್ಯಯನ ಮಾಡಿದಷ್ಟೂ ಬೌದ್ಧ ಧರ್ಮವನ್ನು ನಿಜವಾಗಿಯೂ ಅರ್ಥ ಮಾಡಿಕೊಳ್ಳಲು ಅವರು ಮೂಲಕ್ಕೆ ಹೋಗಬೇಕು ಎಂದು ಅವರು ಅರಿತುಕೊಂಡರು, ಬುದ್ಧ ನಡೆದಾಡಿದ ಭೂಮಿ ಭಾರತ. ಯುವಾನ್ ಡುವಾಂಗ್ ನಿಜವಾದ ಬೌದ್ಧ ಬೋಧನೆಗಳನ್ನು ಬಹಿರಂಗಪಡಿಸಲು ತೀವ್ರವಾದ ಕುತೂಹಲ ಮತ್ತು ನಿರ್ಣಯದಿಂದ ನಡೆಸಲ್ಪಟ್ಟನು. ಅವರ ಪಯಣ ಕೇವಲ ನಂಬಿಕೆಯದ್ದಲ್ಲ, ಇದು ಸತ್ಯದ ಹುಡುಕಾಟವಾಗಿತ್ತು.
ಅಪರಿಚಿತರ ಮೂಲಕ ಪ್ರಯಾಣ. ಕ್ರಿಸ್ತಶಕ 629, ನಿಷೇಧಿತ ಪ್ರಯಾಣ.
629 ನಲ್ಲಿ ಯುವಾನ್ ಜುವಾಂಗ್ ಸಾಮ್ರಾಜ್ಯಶಾಹಿ ಆದೇಶಗಳಿಗೆ ವಿರುದ್ಧವಾಗಿ ಚೀನಾವನ್ನು ತೊರೆದರು. 17 ವರ್ಷಗಳ ಕಾಲ ಪ್ರಯಾಣವನ್ನು ಪ್ರಾರಂಭಿಸಿದರು. ಅವನ ಮಾರ್ಗವು ಪ್ರಪಂಚದ ಕೆಲವು ಕಠಿಣ ಭೂಪ್ರದೇಶಗಳ ಮೂಲಕ ಇತ್ತು. ಅವುಗಳಲ್ಲಿ ಸುಡುವ ಗೋಬಿ ಮರುಭೂಮಿ, ಪಾಮಿರ್ ಪರ್ವತಗಳ ಕಡಿದಾದ ಎತ್ತರಗಳು ಮತ್ತು ಮಧ್ಯ ಏಷ್ಯಾದ ಅನಿರೀಕ್ಷಿತ ಬಯಲು ಪ್ರದೇಶಗಳು ಸೇರಿವೆ. ಸರ್ಕಾರದ ಬೆಂಬಲವಿಲ್ಲದೆ ಅವರು ಮರಳು ಬಿರುಗಾಳಿಗಳು, ಘನೀಕರಿಸುವ ರಾತ್ರಿಗಳು ಮತ್ತು ವ್ಯಾಪಾರ ಮಾರ್ಗಗಳಲ್ಲಿ ಸುಪ್ತವಾಗಿರುವ ಡಕಾಯಿತರು ಸೇರಿದಂತೆ ಅಪಾಯಗಳನ್ನು ಎದುರಿಸಿದರು. ಆದರೂ ಯುವಾನ್ ಚುವಾಂಗ್ ತನ್ನ ನಂಬಿಕೆಯಿಂದ ಮಾರ್ಗದರ್ಶಿಸಲ್ಪಟ್ಟನು ಮತ್ತು ಜ್ಞಾನದ ಬಾಯಾರಿಕೆಯಿಂದ ನಡೆಸಲ್ಪಟ್ಟನು. ಅವನಿಗೆ ಪ್ರತಿ ಕಷ್ಟವೂ ಜ್ಞಾನೋದಯದ ಹಾದಿಯ ಭಾಗವಾಗಿತ್ತು, ಬುದ್ಧನ ಬೋಧನೆಗಳನ್ನು ಅರ್ಥಮಾಡಿಕೊಳ್ಳಲು ಒಂದು ಹೆಜ್ಜೆ ಹತ್ತಿರವಾಗಿದೆ.
ಭಾರತಕ್ಕೆ ಭೇಟಿ ಮತ್ತು ರಾಜರೊಂದಿಗೆ ಸಭೆಗಳು. ಕ್ರಿಸ್ತಶಕ 630ರಿಂದ 638. ಭಾರತದ ಮಹಾನ್ ರಾಜರನ್ನು ಭೇಟಿಯಾಗುವುದು.
ಹಲವಾರು ತಿಂಗಳ ಪ್ರಯಾಣದ ನಂತರ ಯುವಾನ್ ಜುವಾಂಗ್ ಭಾರತವನ್ನು ತಲುಪಿದರು. ವೈವಿಧ್ಯಮಯ ನಂಬಿಕೆಗಳು ಮತ್ತು ಸಂಸ್ಕೃತಿಗಳ ನಾಡು. ಇಲ್ಲಿ ಅವರು ಭಾರತದ ಕೆಲವು ಶ್ರೇಷ್ಠ ರಾಜರನ್ನು ಭೇಟಿಯಾದರು. ಪ್ರತಿಯೊಬ್ಬರೂ ತಮ್ಮ ಪ್ರಯಾಣವನ್ನು ಅನಿರೀಕ್ಷಿತ ರೀತಿಯಲ್ಲಿ ರೂಪಿಸಿದರು. ಸಿಂಧೂದಲ್ಲಿ ಯುವಾನ್ ಜುವಾಂಗ್ನನ್ನು ಮೊದಲು ಸ್ವಾಗತಿಸಿದವನು ರಾಜಕುಮಾರ. ಕುಮಾರನ ಆಸ್ಥಾನವು ಬೌದ್ಧ ಸಂಪ್ರದಾಯಗಳಲ್ಲಿ ಆಳವಾಗಿ ಬೇರೂರಿದೆ ಮತ್ತು ರಾಜನು ಯುವಾನ್ ಜುವಾಂಗ್ಗೆ ಭಾರತಕ್ಕೆ ಅವನ ಪ್ರಯಾಣಕ್ಕೆ ಬೇಕಾದ ರಕ್ಷಣೆ ಮತ್ತು ಸಂಪತ್ತನ್ನು ಒದಗಿಸಿದನು. ಉಜ್ಜಯಿನಿಯಲ್ಲಿ ಯುವಾನ್ ಜುವಾಂಗ್ ಹಿಂದೆಂದೂ ಕಂಡಿರದ ಧಾರ್ಮಿಕ ಸಾಮರಸ್ಯವನ್ನು ಕಂಡರು. ಇಲ್ಲಿ ಹಿಂದೂ, ಬೌದ್ಧ ಮತ್ತು ಜೈನ ಧರ್ಮಗಳು ರಾಜ ಪ್ರಭಾಕರ ಮಾರ್ಗದರ್ಶನದಲ್ಲಿ ಶಾಂತಿಯುತವಾಗಿ ಸಹಬಾಳ್ವೆ ನಡೆಸುತ್ತಿದ್ದವು. ಆದರೆ ಯುವಾನ್ ಜುವಾಂಗ್ನ ಪ್ರಮುಖ ಸಭೆಯು ಕನೌಜ್ನ ರಾಜ ಹರ್ಷನೊಂದಿಗೆ ಆಗಿತ್ತು. ಬೌದ್ಧ ಭಕ್ತ ಹರ್ಷ ತತ್ವಶಾಸ್ತ್ರ ಮತ್ತು ಧರ್ಮವನ್ನು ಚರ್ಚಿಸಲು ಸಾವಿರಾರು ಸನ್ಯಾಸಿಗಳು ಮತ್ತು ವಿದ್ವಾಂಸರನ್ನು ಆಹ್ವಾನಿಸುವ ದೊಡ್ಡ ಸಭೆಯನ್ನು ಆಯೋಜಿಸಿದರು. ಬೌದ್ಧರ ಇತಿಹಾಸದಲ್ಲಿ ಒಂದು ಮಹಾನ್ ಘಟನೆಗೆ ತಾನು ಸಾಕ್ಷಿಯಾಗುತ್ತಿದ್ದೇನೆ ಎಂದು ಅರಿತುಕೊಂಡ ಯುವಾನ್ ಜುವಾಂಗ್ ಪ್ರತಿ ವಿವರವನ್ನು ದಾಖಲಿಸಿದ.
ನಳಂದ ವಿಶ್ವವಿದ್ಯಾಲಯ, ಬೌದ್ಧ ಕಲಿಕೆಯ ಹೃದಯ. ಕ್ರಿಸ್ತಶಕ 637ರಿಂದ 641. ನಳಂದ ವಿಶ್ವವಿದ್ಯಾಲಯ, ಭಾರತ.
ಯುವಾನ್ ಜುವಾಂಗ್ನ ಪ್ರಯಾಣವು ಪ್ರಾಚೀನ ಭಾರತದಲ್ಲಿನ ಅತಿದೊಡ್ಡ ಮತ್ತು ಅತ್ಯಂತ ಮುಂದುವರಿದ ಕಲಿಕೆಯ ಕೇಂದ್ರವಾದ ನಳಂದ ವಿಶ್ವವಿದ್ಯಾಲಯದಲ್ಲಿ ಕೊನೆಗೊಂಡಿತು. 10,000 ವಿದ್ಯಾರ್ಥಿಗಳು ಮತ್ತು 2000 ಶಿಕ್ಷಕರೊಂದಿಗೆ ನಳಂದವು ತತ್ವಶಾಸ್ತ್ರ, ಔಷಧ, ತರ್ಕಶಾಸ್ತ್ರ ಮತ್ತು ಬೌದ್ಧ ಅಧ್ಯಯನಗಳ ಕೇಂದ್ರವಾಗಿತ್ತು. ಜ್ಞಾನ ಮತ್ತು ಕಲಿಕೆಯ ಹೊಳೆಯುವ ಮೂಲವಾದ ನಳಂದದ ಭವ್ಯತೆಯನ್ನು ಅರ್ಥಮಾಡಿಕೊಳ್ಳಲು ತ್ವರಿತ ನೋಟ. ವಿದೇಶಿ ಆಕ್ರಮಣಕಾರರು ನಮ್ಮ ಭೂಮಿಯನ್ನು ಆಕ್ರಮಿಸಿ ಈ ಮಹಾನ್ ವಿಶ್ವವಿದ್ಯಾನಿಲಯವನ್ನು ನಾಶಪಡಿಸಿದಾಗ ಅವರು ಕೇವಲ ಕಟ್ಟಡಗಳನ್ನು ಕೆಡವಲಿಲ್ಲ, ಅವರು ಪ್ರತಿ ಹಸ್ತಪ್ರತಿಯನ್ನು, ಶತಮಾನಗಳ ಬುದ್ಧಿವಂತಿಕೆಯನ್ನು ಹೊಂದಿರುವ ಪ್ರತಿ ಸುರುಳಿಯನ್ನು ಸಂಗ್ರಹಿಸಿ ಸುಟ್ಟುಹಾಕಿದರು. 7 ದಿನಗಳು, 7 ನೋವಿನ ದಿನಗಳು. ಬೆಂಕಿಯು ತನ್ನ ಹಾದಿಯಲ್ಲಿರುವ ಎಲ್ಲವನ್ನೂ ಸುಟ್ಟುಹಾಕಿತು. ಊಹಿಸಿ, ಜ್ಞಾನವು ತಲೆಮಾರುಗಳಿಂದ ಸಂಗ್ರಹವಾಗಿದೆ, ಬೂದಿಯಾಯಿತು. ನಾವು ಅನುಭವಿಸಿದ ಊಹೆಗೂ ನಿಲುಕದ ನಷ್ಟವೂ ಗ್ರಹಿಕೆಗೆ ಮೀರಿದೆ.
ನಳಂದದ ವಿನಾಶದ ಬಗ್ಗೆ ಕೇಳಿದಾಗ ನಿಮಗೆ ಆಳವಾದ ದುಃಖ, ನಷ್ಟ ಮತ್ತು ಕೋಪ ಉಂಟಾಗುವುದಿಲ್ಲವೇ? ಇದು ಕೇವಲ ವಿಶ್ವವಿದ್ಯಾಲಯವಲ್ಲ, ಇದು ಭಾರತದ ಬೌದ್ಧಿಕ ಪರಂಪರೆಯ ಹೃದಯ, ನಮ್ಮ ಶ್ರೀಮಂತ ಇತಿಹಾಸದ ಸಂಕೇತವಾಗಿದೆ. ಈ ಕಥೆಯು ನಿಮ್ಮ ಮೇಲೆ ಪ್ರಭಾವ ಬೀರಿದರೆ ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ ಮತ್ತು ಚಂದಾದಾರರಾಗಿ. 100 ಲೈಕ್ಗಳನ್ನು ತಲುಪಲು ನೀವು ನಮಗೆ ಸಹಾಯ ಮಾಡಿದರೆ ನಾವು ನಳಂದದ ಅದ್ಭುತ ಪರಂಪರೆಯ ಕುರಿತು ವಿಶೇಷ ವಿಡಿಯೋವನ್ನು ಮಾಡುತ್ತೇವೆ. ಆದ್ದರಿಂದ ಮುಂದುವರಿಯಿರಿ ಮತ್ತು ಇದೀಗ ಆ ಲೈಕ್ ಬಟನ್ ಅನ್ನು ಒತ್ತಿರಿ. ಯುವಾನ್ ಜುವಾಂಗ್ಗೆ ನಮ್ಮ ಪ್ರಯಾಣವನ್ನು ಮುಂದುವರಿಸೋಣ.
ಮಹಾನ್ ವಿದ್ವಾಂಸರಾದ Shilabhadra ಅವರ ಅಡಿಯಲ್ಲಿ ಯುವಾನ್ ಜುವಾಂಗ್ ಬೌದ್ಧ ಧರ್ಮದ ಅತ್ಯಂತ ಆಳವಾದ ಬೋಧನೆಗಳನ್ನು ಕಲಿತರು. ಅವರು ಯೋಗಸಾರ ಮತ್ತು ಮಾಧ್ಯಮಕದಂತಹ ಸಂಕೀರ್ಣ ತತ್ವಗಳನ್ನು ಹೀರಿಕೊಳ್ಳುತ್ತಾರೆ ಮತ್ತು ಬೌದ್ಧ ಜ್ಞಾನವು ಜೀವನವನ್ನು ಹೇಗೆ ಪರಿವರ್ತಿಸುತ್ತದೆ ಎಂಬುದನ್ನು ನೇರವಾಗಿ ನೋಡಿದರು. ನಳಂದ ಯುವಾನ್ ಚುವಾಂಗ್ ಇದುವರೆಗೆ ಕಂಡಿರದ ಹಾಗೆ ಇತ್ತು. ಇದು ಬೌದ್ಧ ಧರ್ಮದ ಕೇಂದ್ರವಾಗಿರಲಿಲ್ಲ, ಆದರೆ ವಿಜ್ಞಾನ, ತತ್ವಶಾಸ್ತ್ರ ಮತ್ತು ವೈದ್ಯಕೀಯ ಅಭಿವೃದ್ಧಿ ಹೊಂದಿದ ಸ್ಥಳವಾಗಿದೆ. ಇಂದು ನಾವು ಹೊಂದಿರುವ ಕೆಲವೇ ವಿವರವಾದ ದಾಖಲೆಗಳಲ್ಲಿ ನಳಂದದ ಕುರಿತು ಯುವಾನ್ ಜುವಾಂಗ್ ಅವರ ಟಿಪ್ಪಣಿಗಳು ಸೇರಿವೆ.
ಭಾರತವನ್ನು ದಾಖಲಿಸುವುದು. ಕ್ರಿಸ್ತಶಕ 645. ಅವರು ದೊಡ್ಡ ದಾಖಲೆಗಳೊಂದಿಗೆ ಚೀನಾಕ್ಕೆ ಮರಳಿದರು.
ಸುಮಾರು 17 ವರ್ಷಗಳ ನಂತರ ಯುವಾನ್ ಜುವಾಂಗ್ ಚೀನಾಕ್ಕೆ ಮರಳಿದರು. ಅವರೊಂದಿಗೆ 600ಕ್ಕೂ ಹೆಚ್ಚು ಬೌದ್ಧ ಗ್ರಂಥಗಳು, ಪವಿತ್ರ ಅವಶೇಷಗಳು ಮತ್ತು ಭಾರತೀಯ ಸಮಾಜದ ಅಮೂಲ್ಯ ಟಿಪ್ಪಣಿಗಳನ್ನು ತಂದರು. ಅವರ ಕೆಲಸವನ್ನು Great Tang Records in Western Regions ಎಂದು ಕರೆಯಲಾಗುತ್ತದೆ. ಟ್ಯಾಂಗ್ ಚಕ್ರವರ್ತಿ ಯುವಾನ್ ಜುವಾಂಗ್ ಅನ್ನು ಬಹಳ ಗೌರವದಿಂದ ಸ್ವಾಗತಿಸಿದರು. ಅವರು ತಂದ ಸಾಂಸ್ಕೃತಿಕ ನಿಧಿಯನ್ನು ಗುರುತಿಸಿದರು. ಯುವಾನ್ ಜುವಾಂಗ್ನ ದಾಖಲೆಗಳು ಅವರು ಭೇಟಿ ನೀಡಿದ ರಾಜ್ಯಗಳ ವಿವರವಾದ ವಿವರಣೆಯನ್ನು ಒದಗಿಸಿವೆ, ಅವರ ರಾಜಕೀಯ ವ್ಯವಸ್ಥೆಗಳಿಂದ ಧಾರ್ಮಿಕ ಆಚರಣೆಗಳವರೆಗೆ. ಯುವಾನ್ ಜುವಾಂಗ್ನ ದಾಖಲೆಗಳು ನಂಬಲಾಗದಷ್ಟು ನಿಖರವಾಗಿವೆ. ಪ್ರಾಚೀನ ನಗರಗಳನ್ನು ಪತ್ತೆಹಚ್ಚಲು, ಸಾಂಸ್ಕೃತಿಕ ವಿನಿಮಯವನ್ನು ಅರ್ಥಮಾಡಿಕೊಳ್ಳಲು ಮತ್ತು ಬೌದ್ಧ ಧರ್ಮದ ಹರಡುವಿಕೆಯನ್ನು ಅಧ್ಯಯನ ಮಾಡಲು ಇತಿಹಾಸಕಾರರು ಮತ್ತು ಪುರಾತತ್ವಜ್ಞರು ಇಂದಿಗೂ ಬಳಸುತ್ತಾರೆ.
ಯುವಾನ್ ಜುವಾಂಗ್ನ ಪರಂಪರೆ ಮತ್ತು ಶಾಶ್ವತ ಪ್ರಭಾವ.
ಯುವಾನ್ ಜುವಾಂಗ್ನ ಬೌದ್ಧ ಗ್ರಂಥಗಳ ಅನುವಾದಗಳು ಚೀನಾದಲ್ಲಿ ಹೊಸ ನೆಲೆಯನ್ನು ಮುರಿದು ಬೌದ್ಧ ಧರ್ಮವನ್ನು ಪ್ರಮುಖ ಆಧ್ಯಾತ್ಮಿಕ ಶಕ್ತಿಯಾಗಿ ಸ್ಥಾಪಿಸಿದವು. ಅವರ ಕೆಲಸವು ಭವಿಷ್ಯದ ಪೀಳಿಗೆಗೆ ಸ್ಫೂರ್ತಿ ನೀಡುತ್ತದೆ, ಚೀನೀ ಆಧ್ಯಾತ್ಮಿಕತೆಯನ್ನು ರೂಪಿಸುತ್ತದೆ ಮತ್ತು ಸಾಂಸ್ಕೃತಿಕ ತಿಳುವಳಿಕೆಯನ್ನು ಮೀರುವ ಬಾಗಿಲುಗಳನ್ನು ತೆರೆಯುತ್ತದೆ. ಇಂದಿಗೂ ಯುವಾನ್ ಜುವಾಂಗ್ನ ಪ್ರಯಾಣವು ಸಮರ್ಪಣೆಯ ಸಂಕೇತವಾಗಿ ಉಳಿದಿದೆ. ಜ್ಞಾನ ಮತ್ತು ಸತ್ಯದ ಹುಡುಕಾಟ. ತಿಳುವಳಿಕೆಯ ಹುಡುಕಾಟವು ದೊಡ್ಡ ಅಂತರವನ್ನು ಸಹ ಸೇತುವೆಯಾಗಿಸುತ್ತದೆ ಎಂದು ಅವರ ಪ್ರಯಾಣವು ನಮಗೆ ನೆನಪಿಸುತ್ತದೆ. ನೀವು ಇಷ್ಟಪಡುವ ವಿಷಯವನ್ನು ಬೆಂಬಲಿಸಲು ನೀವು ಕೇವಲ ಒಂದು ಕ್ಲಿಕ್ ದೂರದಲ್ಲಿರುವಿರಿ. ನೀವು ವಿಡಿಯೋವನ್ನು ಆನಂದಿಸುತ್ತಿದ್ದರೆ ಲೈಕ್ ಬಟನ್ ಒತ್ತಿರಿ ಮತ್ತು ನಮಗೆ ತಿಳಿಸಿ. ಹೆಚ್ಚು ನಂಬಲಾಗದ ಕತೆಗಳಿಗೆ ಚಂದಾದಾರರಾಗಲು ಮರೆಯಬೇಡಿ, ಏಕೆಂದರೆ ನಾವು ನಿಮಗಾಗಿ ಇನ್ನೂ ಹೆಚ್ಚಿನದನ್ನು ಸಂಗ್ರಹಿಸಿದ್ದೇವೆ. ನಮ್ಮ ಪ್ರಯಾಣದಲ್ಲಿ ಪಾಲ್ಗೊಳ್ಳಲು ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಒಟ್ಟಾಗಿ ನಾವು ಈ ಚಾನಲ್ ಅನ್ನು ಬೆಳೆಸಬಹುದು ಮತ್ತು ನಿಮಗೆ ಇನ್ನೂ ಉತ್ತಮವಾದ ವಿಡಿಯೋಗಳನ್ನು ತರಬಹುದು.